ಹಾಯ್ ಹಲೋ ಎಲ್ಲರಿಗೂ ನಮಸ್ತೆ. Welcome to Belaku K S Academy Kolar. ನಾನು ಬೆಳಕು ಹರೀಶ್. ಇವತ್ತು ನಡೆದ T E T paper one ಏನಿದೆ, ಆ ಪೇಪರ್ ಒನ್ಗೆ ಸಂಬಂಧಪಟ್ಟಂಥ ಒಂದು ಪ್ರಶ್ನೆ ಪತ್ರಿಕೆಯನ್ನು ಇವತ್ತು ಸಾಲ್ವ್ ಮಾಡ್ತೇನೆ. ಅಂದರೆ ಕನ್ನಡ, ಇಂಗ್ಲೀಷ್ ಮತ್ತು ಸೈಕಾಲಜಿ ಒಟ್ಟು ಮೂರು ವಿಷಯವನ್ನು ಈ ಒಂದು ಕ್ಲಾಸಲ್ಲಿ ನಾನು ಸಾಲ್ವ್ ಮಾಡ್ತೇನೆ. ಇನ್ನು ಉಳಿಕೆ ಒಂದು ವಿಷಯಗಳು ಅಂದರೆ ಇ ವಿ ಎಸ್ ಮತ್ತು ಮ್ಯಾಥ್ಸನ್ನು ನೆಕ್ಸ್ಟ್ ಒಂದು ವೀಡಿಯೋನಲ್ಲಿ ಅದನ್ನು ಸಾಲ್ವ್ ಮಾಡಿಕೊಡ್ತೇನೆ. ದಯವಿಟ್ಟು ಇದನ್ನು ವೀಡಿಯೋನ ಮೊದಲ ಬಾರಿಗೆ ನೋಡ್ತಾ ಇದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಇನ್ನು ಪ್ರಶ್ನೆಗಳನ್ನು ನೋಡೋದಾದರೆ, ಮೊದಲನೇ ಪ್ರಶ್ನೆಗೆ ಮಾಸ್ತಿ ವೆಂಕಟೇಶ್ ಅಯ್ಯಂಗಾರ್ ಅವರು ಬರೆದಂಥ ಮೊದಲ ಸಣ್ಣ ಕಥೆ ಯಾವುದು ಅಂತಿದೆ. ಇದಕ್ಕೆ ರಂಗನ ಮದುವೆ ಅನ್ನೋದು ಸರಿಯಾದ ಉತ್ತರ ಆಗಿರುತ್ತೆ. ಸೊ ದಯವಿಟ್ಟು ಉತ್ತರಗಳನ್ನಷ್ಟೇ ಹೇಳ್ಕೊಂಡು ಹೋಗ್ತೀನಿ, ವಿಡಿಯೋ ಲೆಂತ್ ಆಗುತ್ತೆ. ದಯವಿಟ್ಟು ವೀಡಿಯೋಸನ್ನು ಚೆಕ್ ಮಾಡ್ಕೊಳ್ಳಿ ನಿಮ್ಮ ಒಂದು ಕೀ ಆನ್ಸರ್ಸನ್ನು. ಓಕೆ, ಎರಡನೇ ಪ್ರಶ್ನೆ ಮಾಸ್ತಿ ವೆಂಕಟೇಶ್ ಅಯ್ಯಂಗಾರ್ಗೆ ಸಂಬಂಧಪಟ್ಟಂಥ ಕಾವ್ಯನಾಮ ನಮಗೆಲ್ಲ ಗೊತ್ತಿದೆ, ಶ್ರೀನಿವಾಸ ಅಂತ. ಮೂರನೇ ಪ್ರಶ್ನೆ, ಇವರು ಒಂದು ಸು ಮಾಸ್ತಿ ವೆಂಕಟೇಶ್ ಅವರು ಬರೆದಂಥ ಒಂದು ಸುಬ್ಬಣ್ಣ ಅನ್ನುವಂಥದ್ದು ಏನಾಗಿದೆ ಅಂತ ಕಥಾ ವಿಷಯ ಸಂಗೀತಗಾರನ ಒಂದು ಜೀವನಕ್ಕೆ ಸಂಬಂಧಪಟ್ಟಂಥ ಒಂದು ನೀರ್ಗಳತೆಯ ಸಂಬಂಧಪಟ್ಟಿರ್ತಕ್ಕಂಥದ್ದಾಗಿರುತ್ತೆ. ನಾಲ್ಕನೇದು, ಮಾಸ್ತಿಯವರು ಬರೆದ ಗುರುದಕ್ಷಿಣೆ ಭಾಷಾಂತರವಾಗಿರ್ತಕ್ಕಂಥದ್ದು ತಮಿಳು ಭಾಷೆಗೆ. ಆಪ್ಷನ್ ನಂಬರ್ ಟೂ ಅನ್ನೋದು ಸರಿ ಉತ್ತರ. ಸಾರ್ವಜನಿಕರು ಮಾಸ್ತಿಯವರನ್ನು ಸನ್ಮಾನ ಮಾಡಿರ್ತಕ್ಕಂಥದ್ದು ಯಾವಾಗ ಅಂದರೆ ದೆಹಲಿ ಒಂದು ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಸಿಕ್ಕಾಗ ಅವರಿಗೆ ಸಾರ್ವಜನಿಕರು ಸನ್ಮಾನ ಮಾಡ್ತಾರೆ. ಇನ್ನು ಆರನೇ ಪ್ರಶ್ನೆ, ಕೆಲವು ಸಣ್ಣ ಕಥೆಗಳು ಅನ್ನುವಂಥದ್ದು ಸಾವಿರದ ಒಂಬೈನೂರ ಇಪ್ಪತ್ತರಲ್ಲಿ ಏನಾಗುತ್ತೆ ಅಂದರೆ ಪ್ರಕಟವಾಗುತ್ತೆ. ಮಾಸ್ತಿ ಅವರಿಗೆ ಈ ಒಂದು ಹೇಳಿಕೆ ಅನ್ವಯ ಆಗೋದಿಲ್ಲ ಅಂತ, ಅವ್ರನ್ನ ಚುಟುಕು ಬ್ರಹ್ಮ ಅಂತ ಕರೆಯೋದಿಲ್ಲ, ಅಂದರೆ ಅವರು ಅವರು ಅದಕ್ಕೆ ಅನ್ವಯ ಆಗೋದಿಲ್ಲ ಅಂತ ಕರಿತೀವಿ ನಾವು. ಇನ್ನು ನೆಕ್ಸ್ಟು ಅತ್ಯುತ್ತಮ ಅಂತಕ್ಕಂಥದ್ದು ಯಾವ ಸಂಧಿಗೆ ಉದಾಹರಣೆ ಅಂತಂದ್ರೆ ಅದು ಎಂಡ್ ಸಂಧಿಗೆ ಉದಾಹರಣೆ ಆಗಿರುತ್ತೆ. ಇನ್ನು ಪದ್ಯದ ಭಾಗ ಇದೆ. ಪದ್ಯಕ್ಕೆ ಸಂಬಂಧಪಟ್ಟಂಥ ಪ್ರಶ್ನೆಗಳನ್ನು ಕೇಳಿದರೆ ಇಲ್ಲಿ ಒಂಬತ್ತನೆಯ ಒಂದು ಪ್ರಶ್ನೆಗೆ ನೆನಪಿನ ಬೆಳೆಯನ್ನು ತೂಗಿರುವುದು ಯಾವುದು ಅಂತ ಕೇಳ್ತಾರೆ. ಆ ಒಂದು ಬೆಳೆಗೆಯನ್ನು ತೂಗಿರ್ತಕ್ಕಂಥದ್ದು ಯಾವುದು ಅಂದರೆ ಮಳೆ ಅಂತ ಕರಿತೀವಿ. ಒಂಬತ್ತನೇದಕ್ಕೆ ಎರಡು ಸರಿ ಅಂತ ಉತ್ತರ. ಇನ್ನು ಹತ್ತನೇದಕ್ಕೆ ಆನಂದ ಅಂತ ಕವಿ ಹೇಳುವಂತೆ ಮರು ಕಳಿ ಏನು ಕಳಿಸಿರುವುದು ಯಾವುದು ಅಂತ ಕೇಳಿದರೆ ಅದು ಆನಂದ ಅಂತ ಸರಿ ಉತ್ತರ ಆಗಿರುತ್ತೆ. ಹನ್ನೊಂದನೇದು ಮತ್ತೆ ಬರಬಾರದೆ ಅಂತ ಕೇಳಿದ್ರೆ ಏನದು ನಾ ಆಪ್ಷನ್ ನಂಬರ್ ನಾಲ್ಕು ಅಂತಕ್ಕಂಥದ್ದು ಸರಿ ಸರಿ ಅಂತ ಉತ್ತರ ಆಗಿರುತ್ತೆ. ಹನ್ನೆರಡನೇದಕ್ಕೆ ಆಪ್ಷನ್ ನಂಬರ್ ಸಿ ಅನ್ನೋದು ಸರಿಯಾದಂಥ ಉತ್ತರ ಆಗಿರುತ್ತೆ. ಅದನ್ನು ಹದಿಮೂರನೇ ಪ್ರಶ್ನೆ ಇದೆ ನೋಡಿ, ಮಳೆಯ ಜೀ ಒಂದು ಜೀವಕ್ಕೆ ಸಂಬಂಧಪಟ್ಟಂಥ ಜೀವಾಳವನ್ನು ಯಾರು ಅಂತ ಕೇಳಿದರೆ ಅದು ಕಲಕಿದೆ ಅಂತಕ್ಕಂಥದ್ದು ಸರಿಯಾದಂಥ ಉತ್ತರ. ಹದಿಮೂರಕ್ಕೆ ಎರಡನೇದು ಸರಿ ಉತ್ತರ. ಸುಖ ದುಃಖ ಅಂತಕ್ಕಂಥದ್ದು ಒಂದು ಜೋಡಿ ನುಡಿ ಆಗಿರುತ್ತೆ. ಆಪ್ಷನ್ ನಂಬರ್ ಸಿ ಅನ್ನೋದು ಸರಿ ಉತ್ತರ. ಪಯಣ ಅನ್ನುವ ಒಂದು ಪದದ ತತ್ಸಮ ರೂಪವನ್ನು ಕೇಳಿದರೆ ಪಯಣದ ತತ್ಸಮ ರೂಪ ಪ್ರಯಾಣ ಅಂತ ಕರಿತೀವಿ ನಾವು. ಇನ್ನು ನೆಕ್ಸ್ಟು ಹದಿನಾರನೇ ಪ್ರಶ್ನೆ, ಅನುನಾಸಿಕವಲ್ಲದಂಥ ಅಕ್ಷರ ಯಾವುದು ಅಂತ ಕೇಳಿದ್ರೆ ಜ ಅಂತಕ್ಕಂಥದ್ದು ಸರಿಯಾದಂಥ ಉತ್ತರ. ಅಂತ ಅಂದರೆ ಅಲ್ಲವ ಅಲ್ಲ ಆಗಿರ್ತಕ್ಕಂಥದ್ದು ಯಾವುದು ಅಂದರೆ ನಾಲ್ಕನೇದು ಅಂತ. ಇನ್ನು ಹದಿನೇಳನೇ ಪ್ರಶ್ನೆ, ಕನ್ನಡ ವರ್ಣಮಾಲೆಯಲ್ಲಿರ್ತಕ್ಕಂಥ ಒಟ್ಟು ವ್ಯಂಜನಾಕ್ಷರಗಳು ಎಷ್ಟು ಅಂತಿದೆ. ಆಪ್ಷನ್ ನಂಬರ್ ಫೋರ್ ಅನ್ನೋದು ಸರಿಯಾದಂಥ ಉತ್ತರ ಆಗಿರುತ್ತೆ. ಮೆಲ್ವಾತು ಅಂತಕ್ಕಂಥದ್ದು ಕೆಲವು ಪುಸ್ತಕಗಳು ಇದನ್ನು ಒಂದು ಆದೇಶ ಸಂಧಿ ಅಂತ ಹೇಳಿದ್ರೆ, ಬಟ್ ಇದು ಲೋಪ ಅಥವಾ ಆದೇಶ ಇದನ್ನೊಂದು ಸತಿ ನೋಡ್ಕೊಳ್ಳಿ, ಲೋಪಸಂಧ ಅಂತಕ್ಕಂಥದ್ದು ಸರಿಯಾದ ಉತ್ತರ ಆಗಿರುತ್ತೆ. ಇನ್ನು ಹತ್ತೊಂಬತ್ತನೇ ಪ್ರಶ್ನೆ, ವೃದ್ಧಿ ಸಂಧಿಗೆ ಒಂದು ಉದಾಹರಣೆ ಯಾವುದು ಅಂತ ಅಷ್ಟೈಶ್ವರ್ಯ ಅಂತ ಕರಿತೀವಿ. ಇನ್ನು ಇಪ್ಪತ್ತನೇ ಪ್ರಶ್ನೆಗೆ ಸರಿಯಾದ ಉತ್ತರ ರಾಮನ ಅಂತ, ಅಂದರೆ ಷಷ್ಠಿ ವಿಭಕ್ತಿ ಪ್ರತ್ಯಯನ ಕೇಳಿದರೆ ಅದು ಯಾವುದು ಅಂತ ಕೇಳಿದ್ರೆ ರಾಮನ ಅಂತ ಅಂತ ಸರಿಯಾದ ಉತ್ತರ ಆಗಿರುತ್ತೆ. ಇಪ್ಪತ್ತೊಂದನೇದು, ಭಾಷೆಯಲ್ಲಿ ಧ್ವನಿಯನ್ನು ಮಾಪನ ಮಾಡುವಂಥ ಘಟಕ ಯಾವುದು ಅಂದರೆ ಫೋನೆಮ್ಸ್ ಅಂತ ಕರಿತೀವಿ, ಅಂದರೆ ಧ್ವನಿಮಾ ಅಂತ ಕರಿತೀವಿ ನಾವು ಅದಕ್ಕೆ. ಅಂದರೆ ಆಪ್ಷನ್ ನಂಬರ್ ಟೂ ಅನ್ನೋದು ಸರಿಯಾದಂಥ ಉತ್ತರ ಆಗಿರುತ್ತೆ.
ಭಾಷಾ ಕಲಿಕೆ ಯಾವುದನ್ನು ಪ್ರೇರೇಪಣೆ ಮಾಡಿ ವಿಕಸನಗೊಳಿಸುತ್ತಂದರೆ ಸೃಜನಾತ್ಮಕವಾಗಿರ್ತಕ್ಕಂಥ ಒಂದು ಪ್ರತಿಭೆಯನ್ನು ವಿಕಸನಗೊಳ್ಳೋದಕ್ಕೆ ಭಾ ಮಾತೃಭಾಷೆ ಅನ್ನೋದು ಬೇಕಾಗುತ್ತೆ. ಇಪ್ಪತ್ತೆರಡನೇದಕ್ಕೆ ಮೂರನೇದು ಸರಿಯಾದ ಉತ್ತರ ಆಗಿರುತ್ತೆ. ಇಪ್ಪತ್ತ್ ಮೂರನೇ ಪ್ರಶ್ನೆ, ಉಚ್ಚಾರಣೆಯಲ್ಲಿರ್ತಕ್ಕಂಥ ದೋಷಕ್ಕೆ ಯಾವುದು ಕಾರಣವಾಗುವುದಿಲ್ಲ ಅಂತ ಕೇಳಿದಾರೆ. ಕಾರಣ ಯಾಗ ಆಗುವುದಿಲ್ಲ ಅಂದರೆ ಸಿ ಒಂದು ವೇಳೆ ಒಂದು ಶ್ವಾಸಕ್ಕೆ ಸಂಬಂಧಪಟ್ಟಂಥ ಉಚ್ಚಾರವು ತೊಂದರೆ ಆಗುತ್ತೆ, ಸೊ ಹಾಗಾಗಿ ಅದು ಅಲ್ಲ. ಇನ್ನು ಅಲ್ಲಿನ ರಚನೆಯ ದೋಷ ಅದು ಆಗುತ್ತೆ. ಇನ್ನು ನಿರಂತರವಾಗಿ ವಾಕ್ಯಗಳನ್ನು ಉಚ್ಚರಿಸುವ ಅಭ್ಯಾಸ, ಸೊ ಇದು ಒಂದು ದೋಷ ಕಾರಣ ಆಗೋದಿಲ್ಲ. ಇದಕ್ಕೆ ಸರಿ ಉತ್ತರ ಆಪ್ಷನ್ ನಂಬರ್ ಟೂ ಅನ್ನೋದು ಸರಿಯಾದ ಉತ್ತರ ಆಗಿರುತ್ತೆ. ಇಪ್ಪತ್ತ್ಮೂರನೇದಕ್ಕೆ ಎರಡು ಅನ್ನೋದು ಸರಿ ಉತ್ತರ ಆಗಿರುತ್ತೆ. ಇನ್ನು ಇಪ್ಪತ್ನಾಲ್ಕನೇ ಪ್ರಶ್ನೆ, ಭಾಷಾ ಪ್ರಯೋಗಾಲಯದಲ್ಲಿ ಪ್ರಧಾನ ನಿಯಂತ್ರಕ ಮತ್ತು ಮೇಲ್ವಿಚಾರಕ ಯಾರು ಅಂತ ಕೇಳ್ತಾರೆ. ಭಾಷಾ ಶಿಕ್ಷಕರಾಗಿರ್ತಾರೆ. ಬೋಧನೋಪಕರಣಗಳಿಗೆ ಸಂಬಂಧಪಟ್ಟಂತೆ ಶ್ರವ್ಯ ಉಪಕರಣ ಅಂದರೆ ಏನು? ಆ ಒಂದು ಶ್ರಾವ್ಯ ಉಪಕರಣ ಅಂತಂದರೆ ರೇಡಿಯೋ ಧ್ವನಿಯ ಸುರುಳಿಯಿಂದ ಒಂದನೇದು ಸರಿಯಾದ ಉತ್ತರ ಆಗಿರುತ್ತೆ. ಇಪ್ಪತ್ತಾರನೇದಕ್ಕೆ ಮೂರು ಅನ್ನೋದು ಸರಿ ಉತ್ತರ ಆಗಿರುತ್ತೆ. ಅಂದರೆ ಉಪನ್ಯಾಸ ವಿಧಾನದ ಸೂಕ್ತವಲ್ಲದ ಹೇಳಿಕೆ ಅಂತ ಕೇಳಿದ್ದಾನೆ. ಸ್ವಲ್ಪ ಸರಿಯಾಗಿ ಗಮನಿಸಿ. ಸೂಕ್ತವಲ್ಲದ ಹೇಳಿಕೆ ಯಾವುದು ಅಂದರೆ ಆಪ್ಷನ್ ನಂಬರ್ ಸಿ ಅನ್ನೋದು ಸರಿ ಉತ್ತರ. ಇಲ್ಲಿ ಮಾತ್ರ ಅಂತ ಕೊಟ್ಟು ನೀಡಿದ್ದಾನೆ. ಸೊ ಹಿಂಗಾದ್ರೂ ನೀವು ಎಲಿಮಿನೇಟ್ ಮಾಡಬಹುದು. ಇನ್ನು ನೆಕ್ಸ್ಟು ಲಿಖಿತ ಪರೀಕ್ಷೆಯ ನ್ಯೂನ್ಯತೆ ಏನು ಅಂತ ಕೇಳ್ತಾನೆ. ಲಿಖಿತ ಪರೀಕ್ಷೆಗಳಿಂದ ಏನು ನ್ಯೂನ್ಯತೆ? ಅದನ್ನು ನಕಲು ನಕಲು ಮಾಡಬಹುದು, ಕಾಪಿ ಮಾಡಬಹುದು. ಯಾವುದನ್ನು? ಲಿಖಿತ ಪರೀಕ್ಷೆಗಳನ್ನು ಅಂತ. ಆಪ್ಷನ್ ನಂಬರ್ ಟೂ ಅನ್ನೋದು ಸರಿ ಉತ್ತರ ಆಗಿರುತ್ತೆ. ಇನ್ನು ವಸ್ತುನಿಷ್ಠ ಪರೀಕ್ಷೆಗಳ ವಿಧವಲ್ಲ ಅಂತ ಕೇಳಿದಾನೆ. ಯಾವುದು ಅಂದರೆ ವಿವರಿಸಿ ಬರೆಯುವಂಥ ಒಂದು ಪರೀಕ್ಷೆಗಳು, ಅದು ಏನಾಗಿರುತ್ತೆ? ವಸ್ತುನಿಷ್ಠ ಪರೀಕ್ಷೆಗಳ ವಿಧವಲ್ಲ ಅಂತ ಕರೀಬಹುದು. ಇಪ್ಪತ್ತೊಂಬತ್ತನೇ ಪ್ರಶ್ನೆ, ಪ್ರತಿಭಾನ್ವಿತ ವಿದ್ಯಾರ್ಥಿಗಳ ಗುಣಲಕ್ಷಣವಲ್ಲ ಯಾವುದು? ಪ್ರತಿಭಾನ್ವಿತ ವಿದ್ಯಾರ್ಥಿಗಳ ಗುಣಲಕ್ಷಣವಲ್ಲ ಅಂತ ಕೇಳಿದಾನೆ. ಅಲ್ಲ ಅಂತಕ್ಕಂಥದ್ದು ಏನು ಅಂದರೆ ಕಡಿಮೆ ಸ್ಮರಣಶಕ್ತಿಯನ್ನು ಅವರೇನು ಮಾಡ್ತಾರೆ, ಹೊಂದಿರ್ತಾರೆ ಅನ್ನೋದು ಅಲ್ಲ. ಸೊ ಇದು ಅಲ್ಲ, ಇದು ಅಲ್ಲ. ಮಿಕ್ಕ ಮೂರು ಸಹ ಅವ್ರು ಏನಾಗಿರ್ತಾರೆ, ಹೊಂದಿರ್ತಾರೆ ಅಂತ ಅರ್ಥ. ಇಪ್ಪತ್ತೊಂಬತ್ತದಕ್ಕೆ ನಾಲ್ಕು ಅನ್ನೋದು ಸರಿ ಉತ್ತರ ಆಗಿರುತ್ತೆ. ಇನ್ನು ಮೂವತ್ತನೇ ಪ್ರಶ್ನೆ, ಸಿ ಸಿ ಇ ಅಂತಿದೆ. ಅಂದರೆ ಈ ಸಿ ಸಿ ಅಂದರೆ ಏನಂತ ಕರಿತೀವಿ ಅಂತಂದರೆ ಭಾಷೆಯಲ್ಲಿ ಕಂಟಿನ್ಯೂಸ್ ಮತ್ತು ಕಾಂಪ್ರಿಹೆನ್ಸಿವ್ ಆಗಿರ್ತಕ್ಕಂಥ ಒಂದು ಎವಲ್ಯೂಷನ್ ಅಂತ ಕರಿತೀವಿ. ಕಂಟಿನ್ಯೂಸ್ ಕಾಂಪ್ರಿಹೆನ್ಸಿವ್ ಎವಲ್ಯೂಷನ್ ಅಂತ ಕರಿತೀವಿ. ಅಂದರೆ ನಿರಂತರ ಮತ್ತು ವ್ಯಾಪಕ ಮೌಲ್ಯಮಾಪನ ಅಂತ. ಇದಿಷ್ಟು ಕನ್ನಡಕ್ಕೆ ಸಂಬಂಧಪಟ್ಟಂಥ ವಿಚಾರ. ಇನ್ನು ಲ್ಯಾಂಗ್ವೇಜ್ ಟು ಇಂಗ್ಲೀಷ್ ಇದೆ ನೋಡಿ. ಲ್ಯಾಂಗ್ವೇಜ್ ಟು ಇಂಗ್ಲೀಷ್ ಪ್ಯಾಸೇಜನ್ನು ನೀಟಾಗಿ ಓದ್ಕೊಳ್ಳಿ. ಆ ಪ್ಯಾಸೇಜಲ್ಲಿ ಮೂವತ್ತೊಂದನೇ ಪ್ರಶ್ನೆ ಇದೆ. ಅಲ್ಲಿ ಫೂಲ್ಸ್ ಯಾರು ಅಂತ ಕೇಳಿದ್ರೆ ಕಿಂಗ್ ಮತ್ತು ಮಿನಿಸ್ಟರ್ಸ್ ಅಂತಕ್ಕಂಥವ್ರು ಫೂಲ್ ಆಗಿರ್ತಾರೆ. ಯಾಕಂದರೆ ಹಗಲನ್ನು ರಾತ್ರಿಗೆ, ರಾತ್ರಿಯನ್ನು ಹಗಲಾಗಿ ಅವ್ರು ಕನ್ವರ್ಟ್ ಮಾಡೋಕೆ ಕೊಡ್ತಾರೆ. ಅದಕ್ಕೆ ಅವ್ರನ್ನ ಮೂರ್ಖರು ಅಂತ ಕರೀತಾರೆ. ಓಕೆ, ಮಿನಿಸ್ಟರ್ ಮತ್ತು ಕಿಂಗ್ ಅಂತ. ಮೂವತ್ತೆರಡನೇ ಪ್ರಶ್ನೆ, ಕಿಂಗ್ ಮತ್ತು ಮಿನಿಸ್ಟರ್ ಏನು ಡಿಸೈಡೆಡ್ ಟು ಚೇಂಜ್ ಯಾವುದನ್ನು ಅಂದರೆ ಆಪ್ಷನ್ ನಂಬರ್ ಎ ಅಂತಕ್ಕಂಥದ್ದು ಒಂದು ಅನ್ನೋದು ಸರಿ ಉತ್ತರ ಆಗಿರುತ್ತೆ. ಮೂವತ್ತೆರಡನೇದಕ್ಕೆ ಒಂದು ಅಂದರೆ night into day and day into night ಅಂತ. ಇನ್ನು ಮೂವತ್ತ ಮೂರನೇ ಪ್ರಶ್ನೆ, they ordered that everyone should be awake ಅಂತ ಕೇಳಿದಾನೆ. ಯಾವಾಗ ಎದ್ದೇಳಬೇಕು ಅಂತಂದರೆ ಎಲ್ಲರೂ ಮಿಡ್ ನೈಟ್ಗೆ ಎದ್ದೇಳಬೇಕಂತೆ. ಸೂರ್ಯ ಮುಳುಗೋದ್ರೊಳಗಡೆ ಏನು ಮಾಡಬೇಕು, ಸೂರ್ಯ ಉದಯಿಸೋದ್ರೊಳಗಡೆ ಎಲ್ಲರೂ ಸಹ ಏನು ಮಾಡಬೇಕು, ನಿದ್ದೆ ಮಾಡಬೇಕು ಅಂತ ಹೇಳ್ತಾನೆ. ಸೊ ಅದಕ್ಕೆ ಮೂವತ್ತ್ನಾಲ್ಕನೇ ಪ್ರಶ್ನೆ ಕಂಟಿನ್ಯೂಸ್ ಆಗಿದೆ. ಮೂವತ್ತ ನಾಲ್ಕನೇ ಪ್ರಶ್ನೆ ಎರಡು ಅನ್ನೋದು ಸರಿ ಉತ್ತರ. The sun came up ಅಂತಂದರೆ ಸರಿ ಅಂತ ಉತ್ತರ ಆಗಿರುತ್ತೆ. ಅವ್ರು ಮಲಗಬೇಕು ಅಂತ ಅರ್ಥ. ಇನ್ನು ಮೂವತ್ತೈದನೇದು, the punishment of the punishment for disobeying the king's order was dash ಅಂತ ಕೇಳಿದಾನೆ. ಇದಕ್ಕೆ ಸರಿ ಉತ್ತರ ಆಪ್ಷನ್ ನಂಬರ್ ತ್ರೀ ಅಂತಕ್ಕಂಥದ್ದು, ಡೆತ್ ಅನ್ನೋದು ಸರಿಯಾದ ಉತ್ತರವಾಗಿರುತ್ತದೆ. ಮೂವತ್ತಾರನೇ ಪ್ರಶ್ನೆ, the correct group of word synonyms of beautiful. Beautiful ಅನ್ನೋದಕ್ಕೆ ಸಂಬಂಧಪಟ್ಟಂತೆ ಸಿನೋನಿಮ್ಸ್ ಅನ್ನು ಕೇಳಿದಾನೆ, ಸಮಾನಾರ್ಥಕ ಪದಗಳನ್ನು ಕೇಳಿದಾನೆ. ಸಿ ಪ್ರೆಟ್ಟಿ ಅನ್ನೋದು, ಹ್ಯಾಂಡ್ಸಮ್, ಅಟ್ರಾಕ್ಟಿವ್ ಮತ್ತು ಲವ್ಲಿ. ಆಪ್ಷನ್ ನಂಬರ್ ಟೂ ಅನ್ನೋದು ಏನಾಗಿರುತ್ತೆ, ಸರಿ ಉತ್ತರ ಆಗಿರುತ್ತೆ. ಇಲ್ಲಿ ಡಲ್ ಅಂತಿದೆ ಏನಲ್ಲಿ, ಮತ್ತು ಇದರಲ್ಲಿ ಫುಲಿಶ್ ಅಂತಿದೆ, ಮತ್ತು ಇದರಲ್ಲಿ ಏನಾಗಿದೆ ಜಲಸ್ ಅಂತಿದೆ. ಸೊ ಈ ಪದಗಳು ಒಂದೊಂದು ಎಲಿಮಿನೇಟ್ ಮಾಡಿದ್ರೂ ನಮಗೆ ಸರಿ ಉತ್ತರನೂ ಸಿಗುತ್ತೆ.
ಮೂವತ್ತೇಳನೇ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ ಒಂದು ಅನ್ನೋದು ಸರಿಯಾದ ಉತ್ತರ ಆಗಿರುತ್ತೆ. ಮೂವತ್ತ ಎಂಟನೇದು ಇದೊಂದು ಸೊಲ್ಲಿ ಸ್ವಲ್ಪ ನೋಡ್ಕೊಳ್ಳಿ. ಈ ಒಂದು ಪ್ಯಾಸೇಜ್ಗೆ ಸಂಬಂಧಪಟ್ಟಂತೆ feeling of very great surprise ಅಂತಿದೆ. ಅದು ಏನಂತ ಹೇಳಿದ್ರೆ ಡಿಲೈಟ್ ಅನ್ನೋದು ಸರಿ ಉತ್ತರ ಆಗಿರುತ್ತೆ, ಬಟ್ ಆಸ್ಟೋನಿಶ್ಮೆಂಟ್ ಅನ್ನೋದು ಸಹ ಒಂದು ಸ್ವಲ್ಪ ಸರಿ ಉತ್ತರ ಆಗಿರ್ಬೋದು. ಇದನ್ನು ಸ್ವಲ್ಪ ನೋಡ್ಕೊಳ್ಳಿ. ನನ್ನ ನನ್ನ ಅನಿಸಿಕೆ ಆಪ್ಷನ್ ನಂಬರ್ ತ್ರೀ ಅನ್ನೋದು ಸರಿ ಉತ್ತರ ಆಗಿರುತ್ತೆ. ಇನ್ನು ಪ್ಯಾಸೇಜ್ನ ಕೊಟ್ಟಿ ಕೊಟ್ಟಿದ್ದಾರೆ, ಅಂದರೆ ಪೊಯಮನ್ನು ಕೊಟ್ಟಿದ್ದಾರೆ. ರವೀಂದ್ರನಾಥ್ ಟ್ಯಾಗೂರ್ ಅವ್ರಿಗೆ ಸಂಬಂಧಪಟ್ಟಂತೆ ಒಂದು ಇನ್ಫಾರ್ಮೇಷನ್ನ ಕೊಟ್ಟಿದ್ದಾರೆ. ಇದು ಇಲ್ಲಿ ಮೂವತ್ತೊಂಬತ್ತನೇ ಪ್ರಶ್ನೆಗೆ ಆ ಒಂದು ಬೋಟನ್ನು ಎಲ್ಲಿ ಯೂಸ್, ಪೇಪರ್ ಬೋಟನ್ನು ಎಲ್ಲಿ ಉಳಿಸ್ತಾರೆ ಅಂದರೆ ಡೌನ್ the running stream, ಅದಕ್ಕೆ ಸರಿಯಾದ ಉತ್ತರ. ಅಂದರೆ ಮೂವತ್ತೊಂಬತ್ತನಕ್ಕೆ ನಾಲ್ಕನೇದು ಸರಿಯಾದ ಉತ್ತರ ಆಗಿರುತ್ತದೆ. ಇನ್ನು ನಲ್ವ ನಲವತ್ತು ನಲವತ್ತನೇ ಪ್ರಶ್ನೆಗೆ ಸರಿಯಾದ ಉತ್ತರ ಏನು ಅಂದರೆ ಆಪ್ಷನ್ ನಂಬರ್ ಒಂದು ಅನ್ನೋದು ಸರಿಯಾದಂಥ ಉತ್ತರವಾಗಿರುತ್ತೆ. ಈ ನಲವತ್ತೊಂದು ಅನ್ನೋದನ್ನು ಪ್ಯಾಸೇಜನ್ನು ಓದ್ಕೊಂಡು ನೀಟಾಗಿ ನೋಡ್ಕೊಳ್ಳಿ. ಪ್ಯಾಸೇಜ್ ಓದ್ಕೊಂಡ್ರೆ ನಮಗೆ ಗೊತ್ತಾಗುತ್ತೆ ಆಪ್ಷನ್ ನಂಬರ್ ಸಿ ಅನ್ನೋದು ಸರಿ ಉತ್ತರ ಆಗಿರುತ್ತೆ. May be one or two ಅಷ್ಟೇ ನಿಮಗೆ ವೇರಿಯೇಷನ್ ಆಗ್ಬೋದು ಟಿ ಇ ಟಿ ಅಫಿಷಿಯಲ್ ಕೀ ಆನ್ಸರ್ಸ್ಗೆ. ಉಳಿದ ಎಲ್ಲವೂ ಸಹ ನಾನು ಕೀ ಆನ್ಸರ್ಸನ್ನು ಮಾಡಿದ್ದೀನಿ. ಸ್ಪೀಡಾಗಿ ನಿಮ್ಗೆ ಅದನ್ನು ವಿಡಿಯೋ ಲೆಂತ್ ಆಗಬಾರ್ದು ಅಂತೇಳಿ ನಾನು ಉತ್ತರಗಳನ್ನಷ್ಟೇ ಹೇಳ್ಕೊಂಡು ಹೋಗ್ತಿದ್ದೀನಿ. ಇನ್ನು ನಲವತ್ತೆರಡನೇದು ಸಿನಾನಿಮ್ಸ್ ಆಫ್ ವರ್ಡ್ ಸ್ಟ್ರೇಂಜ್ ಅನ್ನೋದಕ್ಕೆ ಸಿನಾನಿಮ್ ಪದಗಳು ಏನು ಅಂತ ಕೇಳಿದ್ದಾರೆ. ಸಿ ಸಿನಾನಿಮ್ ಅಂತಂದರೆ ಸಮಾನಾರ್ಥಕ ಪದಗಳು ಯಾವುವು ಅಂತ ಕೇಳಿದರೆ ಸಿ ನಾಲ್ಕನೇದು ನೋಡಿ, ಅನ್ಯೂಶುವಲ್, ಸರ್ಪ್ರೈಸಿಂಗ್ ಮತ್ತು ಅನ್ಫೆಮಿಲಿಯರ್ ಒಂದು ಬ ಇರ್ತಕ್ಕಂಥದ್ದು. ಅದಕ್ಕೆ ಅಂದರೆ ಆಪ್ಷನ್ ನಂಬರ್ ಫೋರ್ ಅನ್ನೋದು ಸರಿಯಾದಂಥ ಉತ್ತರ ಆಗಿರುತ್ತೆ, ಜ್ಞಾಪಕ ಇಟ್ಕೊಂಡಿರಿ. ಇನ್ನು ನೆಕ್ಸ್ಟು ಫಾರ್ಟಿ ತ್ರೀ ಇದೆ ನೋಡಿ, ನಲವತ್ತ ಮೂರನೇ ಪ್ರಶ್ನೆ. ಈ ಒಂದು fairies of sleep are sailing in them ಅಂತ ಇದೆ. ಸೊ ಯಾವುದನ್ನು ಯಾಕೆ ಹೋಲಿಕೆ ಮಾಡ್ಕೊಂಡಿದ್ದಾರೆ ಅಂತ ಬರುತ್ತೆ. ಇದು ಮೆಟಾಫರ್ ಅಂತ ಬರ್ಬೋದು. ಸೊ ಒಂದು ಪರ್ಸನಿಫಿಕೇಷನ್ಗೂ ಅನ್ವಯ ಆಗೋದು ಬರೋದಿಲ್ಲ, ಇದು ಮೆಟಾಫರ್ ಅಂತ. ಆಪ್ಷನ್ ನಂಬರ್ ಟೂ ಅನ್ನೋದು ಸರಿಯಾದಂಥ ಉತ್ತರ ಆಗಿರುತ್ತೆ. ಇನ್ನು ನಲವತ್ತ ನಾಲ್ಕನೇದು a special gift sent by the poet was dash ಅಂತ ಕೇಳಿದಾನೆ. ಸೊ ಅದು ಶಿಯೋಲಿ ಫ್ಲವರ್ ಅಂತಕ್ಕಂಥದ್ದು. ಆಪ್ಷನ್ ನಂಬರ್ ಒಂದು ಅನ್ನೋದು ಸರಿಯಾದಂಥ ಉತ್ತರ ನಲವತ್ತ ನಾಲ್ಕನೇದಕ್ಕೆ. ನಲವತ್ತೈದನೇ ಪ್ರಶ್ನೆ ನೋಡಿ, ಈ ಒಂದು ಫೈರೀಸ್ ಆಫ್ ಸ್ಲೀಪ್ ಅನ್ನೋದನ್ನು ಯಾರಿಗೆ ಒಂದು ಡ್ರೀಮ್ಗೆ ಇದು ಮಾಡಿದ್ದಾರೆ ಅಂತಂದರೆ ಆಪ್ಷನ್ ನಂಬರ್ ತ್ರೀ ಅನ್ನೋದು ಸರಿಯಾದಂಥ ಉತ್ತರ. Carry dreams in the paper boats ಅಂತ ರವೀಂದ್ರನಾಥ್ ಠಾಗೂರ್ ಅವರು ಒಂದು ಪೇಪರ್ ಬೋಟ್ ಅನ್ನೋದು ಒಂದು ಕವನ ಸಂಕಲನ ಇದೆ, ತುಂಬ ಚೆನ್ನಾಗಿದೆ ಪೊಯಮ್ಮು, ಅದರಿಂದ ಆಯ್ಕೆ ಮಾಡ್ಕೊಂಡಿದ್ದಾರೆ. ನಲವತ್ತೈದಕ್ಕೆ ತ್ರೀ ಅನ್ನೋದು ಸರಿಯಾದಂಥ ಉತ್ತರ. ಇನ್ನು ನಲವತ್ತಾರನೇ ಪ್ರಶ್ನೆ, when did India became free ಅಂತ ಇದೆ. ವೆನ್ ಅಂತ ಪದನ ಬರ್ತಾ ಇದೆ, ಹಾಗಾಗಿ ನಾವು ಕ್ವಶನ್ ಮಾರ್ಕ್ ಕಡೆನೇ ಹೋಗಬೇಕು. ಆಪ್ಷನ್ ನಂಬರ್ ತ್ರೀ ಅನ್ನೋದು ಸರಿಯಾದಂಥ ಉತ್ತರವಾಗಿರುತ್ತೆ. ವೀಲ್ ಅನ್ನೋ ಪದ ಯಾವುದ್ರಂದ್ರೆ ಯಾವುದರೊಂದಿಗೆ ಕೊಲೊಕೇಟ್ ಆಗಿರುತ್ತೆ ಅಂತ ಕೇಳ್ಬೋದು. ವೀಲ್ ಚೇರ್ ಅಂತ ನಾವು ಆರಾಮಾಗಿ ಸುಲಭವಾಗಿ ಅದನ್ನು ಫೈಂಡ್ ಔಟ್ ಮಾಡಬಹುದು. ಓಕೆ, ವೀಲ್ ಕಾರ್ ಅಂತ, ವೀಲ್ ಬಸ್ ಅಂತ, ಕಾರ್ ವೀಲ್ ಅಂತ, ಸೊ ಈ ರೀತಿಯನ್ನು ಬರೋಕ್ಕಾಗಲ್ಲ, ಟೇಬಲ್ ವೀಲ್ ಅಂತ, ಬಟ್ ವೀಲ್ ಚೇರ್ ಅನ್ನೋದು ಚೆನ್ನಾಗಿದೆ. ಫಾರ್ಟಿ ಏಯ್ತ್ ಕ್ವಶನ್, ನಲವತ್ತೆಂಟನೇ ಪ್ರಶ್ನೆ, ಒಂದು ಕ್ವಶನ್ ಟ್ಯಾಗನ್ನು ಕೇಳಿದಾನೆ. ಕ್ವಶನ್ ಟ್ಯಾಗನ್ನು ಕ್ವಶನ್ ಟ್ಯಾಗ್ ನಲವತ್ತೆಂಟಕ್ಕೆ ಸರಿ ಅಂತ ಉತ್ತರ ಅರಂಟ್ they ಅಂತ. So they are good players ಅಂತಿದೆ, ಅದಕ್ಕೆ ಅರಂಟ್ they ಅಂತ ಸರಿ ಅಂತ ಉತ್ತರ. ಆಪ್ಷನ್ ನಂಬರ್ ಟೂ ಅನ್ನೋದು ಸರಿ ಉತ್ತರ. ಇನ್ನು ನಲವತ್ತೊಂಬತ್ತನೇ ಪ್ರಶ್ನೆ, the knife was sharp ಅಂತಿದೆ, ಅದಕ್ಕೆ ಇದಕ್ಕೂ ಆಂಟಿನಿಮನ್ನು ಕೇಳಿದಾನೆ. ಶಾರ್ಪ್ ಅನ್ನೋ ಪದಕ್ಕೆ ವಿರುದ್ಧ ಪದ ಏನು ಅಂತ ಕೇಳಿದಾನೆ. ಅದಕ್ಕೆ ಏನಂತ ಕರಿತೀವಿ, ಆಪ್ಷನ್ ನಂಬರ್ ತ್ರೀ ಅನ್ನೋದು ಸರಿ ಅಂತ ಉತ್ತರ ಆಗಿರುತ್ತೆ. ಅಂದರೆ ಬ್ಲಂಟ್ ಅಂತಕ್ಕಂಥದ್ದು ಸರಿ ಅಂತ ಉತ್ತರ ಆಗಿರುತ್ತೆ. ಇನ್ನು ಐವತ್ತನೇ ಪ್ರಶ್ನೆ, ಒಂದು ಕೈಂಡ್ ಅನ್ನೋ ಪದಕ್ಕೆ ಸಫಿಕ್ಸ್ ಯಾವುದು ಅಂತ ಪ್ರಶ್ನೆ ಮಾಡಿದರೆ ಕೈಂಡ್ನೆಸ್ ಅಂತ. ಕೈಂಡ್ನೆಸ್ ಅನ್ನೋದು ಸರಿಯಾದ ಉತ್ತರವಾಗಿರುತ್ತೆ. ನೆಕ್ಸ್ಟು ಐವತ್ತೊಂದನೇದು ಪೆಡಗಾಗಿ ಸಂಬಂಧಪಟ್ಟಂತೆ ಒಂದು ಪ್ರಶ್ನೆಯನ್ನು ಮಾಡಿದ್ದಾರೆ. ಈ ಒಂದು ಸಜೆಸ್ಟೋಪೀಡಿಯಾ ಅನ್ನುವಂಥ ಒಂದು ಅಪ್ರೋಚನ್ನು ಯಾರು ಇದು ಮಾಡಿಕೊಟ್ಟಿದ್ದು ಅಂತ ಕೇಳಿದ್ರೆ ಇದಕ್ಕೆ ಸರಿಯಾದ ಉತ್ತರ ಡಾಕ್ಟರ್ ಗಾರ್ಗಿ ಲಜನೋವ್ ಅಂತಕ್ಕಂಥವ್ರು ಏನು ಮಾಡ್ತಾರೆ, ಈ ಒಂದು ಸಜೆಸ್ಟೋಪೀಡಿಯಾ ಅನ್ನೋದನ್ನು ಅಪ್ರೋಚನ್ನು ಡೆವಲಪ್ ಮಾಡ್ತಾರೆ. ಆಮೇಲೆ first stage of preparation of unit test ಯಾವುದು ಅಂತಂದರೆ ನಾವು ಬ್ಲೂ ಪ್ರಿಂಟನ್ನು ರೆಡಿ ಮಾಡೋದು. ಯೂನಿಟ್ ಟೆಸ್ಟ್ ಮಾಡಬೇಕು ಅಂದರೆ ಒಂದು ಬ್ಲೂ ಪ್ರಿಂಟನ್ನು ರೆಡಿ ಮಾಡಬೇಕಾಗುತ್ತೆ. ಸೊ ಯಾವ ಯಾವ ಎಷ್ಟೆಷ್ಟು ಅಂತ, ಸೊ ಅದನ್ನು ವೆರಿ ಇಂಪಾರ್ಟೆಂಟ್. ಇನ್ನು ಇನ್ನು option number unit analysis analyse ಮಾಡೋದು, ವಿಶ್ಲೇಷಣೆ ಮಾಡೋದು ಇದೆ, ಬಟ್ ಅದಕ್ಕಿಂತ ಹೆಚ್ಚಾಗಿ ಬ್ಲೂ ಪ್ರಿಂಟ್ ಅನ್ನೋದು ಸರಿಯಾದ ಉತ್ತರ ಆಗಿರುತ್ತೆ, ತ್ರೀ ಅನ್ನೋದು. ಇನ್ನು ಐವತ್ತ ಮೂರನೇ ಪ್ರಶ್ನೆ, ಡಿಸ್ಅಡ್ವಾಂಟೇಜ್ ಆಫ್ ಬೈಲಿಂಗ್ವಿಯಲ್ ಲ್ಯಾಂಗ್ವೇಜ್ಗೆ ಸಂಬಂಧಪಟ್ಟಂಥ ಒಂದು ಮೆಥಡ್ ಏನು ಅಂತ ಕೇಳಿದಾನೆ. ಬೈಲಿಂಗ್ವಿಯಲ್ ಮೆಥಡ್ನ ಒಂದು ಡಿಸ್ಅಡ್ವಾಂಟೇಜನ್ನು ಕೇಳಿದಾನೆ. ಡಿಸ್ಅಡ್ವಾಂಟೇಜ್ ಏನು, ಇದು ಒಂದು ಸ್ವಲ್ಪ ಕೀ ಆನ್ಸರ್ಸನ್ನು ಬಂದಾಗ ಕೆ ನೋಡ್ಕೊಳ್ಳಿ. ಬಟ್ ನನ್ನ ಅನಿಸಿಕೆ may degenerate into pure translation method ಅನ್ನೋತಕ್ಕಂಥದ್ದು ನಾಲ್ಕನೇದು ಸರಿ ಉತ್ತರ ಆಗಿರುತ್ತೆ. ಇನ್ನು ಇವತ್ತು ನಾಲ್ಕನೇ ಪ್ರಶ್ನೆ, ರೋಲ್ ಪ್ಲೇ ಅಂತಕ್ಕಂಥದ್ದು ಯಾವುದಕ್ಕೆ ಒಂದು ಬೆಸ್ಟ್ ಆಗಿರ್ತಕ್ಕಂಥ ಒಂದು ಟೆಕ್ನಿಕ್ ಕ್ಲಾಸ್ ರೂಮಲ್ಲಿ ಅಂತ ಕೇಳ್ತಾನೆ. ಸೊ ಅದು ಸ್ಪೀಕಿಂಗ್ ಸ್ಕಿಲ್ಗೆ ಸರಿಯಾದಂಥ ಉತ್ತರವಾಗಿರುತ್ತೆ. ಆಪ್ಷನ್ ನಂಬರ್ ಫೋರ್ ಅನ್ನೋದು ಸರಿ ಉತ್ತರ ಆಗಿರುತ್ತೆ. Objective of teaching English includes ಯಾವುದನ್ನು ಒಳಗೊಂಡಿರುತ್ತೆ ಅಂತಂದರೆ ಎಲ್ಲವನ್ನೂ ಒಳಗೊಂಡಿರುತ್ತೆ. ಅದು ಯಾವುದು ಟೀಚಿಂಗನ್ನು ಒಳಗೊಂಡ್ರೆ ನಾಲೆಡ್ಜ್ ಆಗಿರ್ಬೋದು, ಕಾಂಪ್ರಿಹೆನ್ಷನ್ ಆಗಿರ್ಬೋದು, ಮತ್ತು ಎಕ್ಸ್ಪ್ರೆಷನ್ ಆಗಿರ್ಬೋದು, ಅಪ್ರಿಸಿಯೇಷನ್ ಅಂತಿದೆ. ಸೊ ಇದಕ್ಕೆ ಒಂದು ಸ್ವಲ್ಪ ನಾವು ಎಲ್ಲವೂ ಓರಿಯೆಂಟೆಡ್ ಇದೆ, ಬಟ್ ಸ್ವಲ್ಪ ನೋಡಿಕೊಂಡು ಆಬ್ಜೆಕ್ಟಿವ್ಸ್ ಆಫ್ ಇಂಗ್ಲೀಷನ್ನು ಬಂದ್ ಮಾಡ್ಕೊ ವೆರಿ ಇಂಪಾರ್ಟೆಂಟ್ ಏನು ಅಂತಂದರೆ ನಂಬರ್ ಒನ್ ನಾಲೆಡ್ಜು, ಅಂಡರ್ಸ್ಟ್ಯಾಂಡಿಂಗ್ ಇರಬೇಕು, ಅಪ್ಲಿಕೇಶನ್ ಇರಬೇಕು, ಅದರ ಜೊತೆ ಸ್ಕಿಲ್ಲು ಇರಬೇಕು. ಆಪ್ಷನ್ ನಂಬರ್ ಎ ಅಂತಕ್ಕಂಥ ಒಂದು ಅಂತಕ್ಕಂಥದ್ದು ಸರಿ ಅಂತ ಉತ್ತರ ಆಗಿರುತ್ತೆ. ಓಕೆ, ಇನ್ನು ಐವತ್ತ ಆರನೇ ಪ್ರಶ್ನೆ, ಒಬ್ಬ ವ್ಯಕ್ತಿ ವೆರಿ ಗುಡ್ ಆಗಿರ್ತಕ್ಕಂಥ ಒಂದು ಗ್ರಾಫಿಕ್ ಆರ್ಗನೈಸೇಷನ್ ಮಾಡ್ತಾನೆ, ಫೋಟೋಗ್ರಫಿ ಇರ್ತದೆ ಮತ್ತು ಮ್ಯಾಪ್ ಡ್ರಾಯಿಂಗ್ ಇರ್ತದೆ. ಇದು ಯಾವ ಒಂದು ಮೈಂಡ್ ಮ್ಯಾಪ್ ಆಗಿರ್ತಕ್ಕಂಥ ವಿಚಾರವನ್ನು ಒಳಗೊಂಡಿರ್ತಾನೆ ಅಂತ ಹೇಳ್ತದೆ. ಸೊ ಐವತ್ತಾರನೇ ಪ್ರಶ್ನೆಗೆ ಆಪ್ಷನ್ ನಂಬರ್ ಟೂ ಅಂತಕ್ಕಂಥದ್ದು ಸರಿ ಉತ್ತರ ಆಗಿರುತ್ತೆ. ಅಂದರೆ ಲಾಜಿಕಲ್ ಆಗಿರ್ತಕ್ಕಂಥ ಇಂಟೆಲಿಜೆನ್ಸ್ ಅನ್ನೋದು ಸರಿ ಉತ್ತರ ಆಗಿರುತ್ತೆ. ಇನ್ನು ನೆಕ್ಸ್ಟು here ಮತ್ತು ನಿಯರ್ ಅನ್ನುವಂಥ ಪದ ಒಂದಿದೆ. ಅಂದರೆ ಇವು here near ಅನ್ನುವಂಥ ಪದಗಳೇನು ಮಾಡ್ತವೆ, ಒಂದು ಸೌಂಡ್ ಯಾವ ಒಂದು ಸೌಂಡ್ ಸ್ಪೀಚ್ ಸೌಂಡನ್ನು ಹೇಳುತ್ತೆ ಅಂತಿದೆ, ಓವಲ್ ಸೌಂಡನ್ನು ಕೊಡುವಂಥ ಪದಗಳಾಗಿರ್ತವೆ. ಆಪ್ಷನ್ ನಂಬರ್ ತ್ರೀ ಅನ್ನೋದು ಸರಿ ಉತ್ತರ ಆಗಿರುತ್ತೆ. ಇನ್ನು ಐವತ್ತೆಂಟನೇದು ಆಲ್ಮೋಸ್ಟ್ ಅಲ್ಲಿ ನಮಗೆ ಗೊತ್ತಿರುತ್ತೆ. ಈ ಒಂದು ಐವತ್ತ ಎಂಟನೇ ಪ್ರಶ್ನೆ ಸರಿ ಉತ್ತರ ಯಾವುದು ಅಂತ ಡೈರೆಕ್ಟ್ ಒಂದು ಐವತ್ತ ಮೂರು ಮೂರನೇದು ಅಂಡರ್ ಏನು ಮೂರನೇ ಪ್ರಶ್ನೆ ಅದಾಗಿತ್ತು, ಮೂರನೇ ಆಪ್ಷನ್ ಅಂತಕ್ಕಂಥದ್ದು ಸರಿ ಉತ್ತರ ಆಗಿರುತ್ತೆ. ಇನ್ನು ನೆಕ್ಸ್ಟ್ ನೋಡಿ, ಈ ಒಂದು ಐವತ್ತ ಒಂಬತ್ತನೇ ಪ್ರಶ್ನೆ ಐವತ್ತ ಒಂಬತ್ತನೇ ಪ್ರಶ್ನೆ ಈ ಒಂದು ಟೀಚಿಂಗ್ ಮೆಥಡ್ಗೆ ಸಂಬಂಧಪಟ್ಟಂತೆ ಒಂದು T P L T P R ಅಂತ ಬರುತ್ತೆ, ಅಂದರೆ ಟೋಟಲ್ ಫಿಸಿಕಲ್ ರೆಸ್ಪಾನ್ಸ್ ಅಂತ ಬರುತ್ತೆ. ಆಪ್ಷನ್ ನಂಬರ್ ಟು ಅಂತಕ್ಕಂಥದ್ದು ಸರಿ ಉತ್ತರ ಆಗಿರುತ್ತೆ. ಅಂದರೆ ಎಂಪಸೈಸ್ ಎ ಫಿಸಿಕಲ್ ಮೂವ್ಮೆಂಟ್ ಅಂತ, ಫಿಸಿಕಲ್ ಮೂವ್ಮೆಂಟ್ ಇನ್ ರೆಸ್ಪಾನ್ಸ್ ಅನ್ನು ಏನಂತ ಕರಿತೀವಿ ಅಂದರೆ ಟೋಟಲ್ ಫಿಸಿಕಲ್ ರೆಸ್ಪಾನ್ಸ್ ಅಂತ ಕರಿತೀವಿ. ಆಪ್ಷನ್ ನಂಬರ್ ಟು ಅಂತಕ್ಕಂಥದ್ದು ಸರಿ ಉತ್ತರ ಆಗಿರುತ್ತೆ. ಅರವತ್ತನೇ ಪ್ರಶ್ನೆಗೆ ಸರಿ ಉತ್ತರ ಏನು ಅಂತಂದರೆ ಲರ್ನರ್ ಡಿಸೈಡ್ ಸಿಲೆಬಸ್ ಅಂತಿದೆ. ಆಪ್ಷನ್ ನಂಬರ್ ತ್ರೀ ಅನ್ನೋದು ಸರಿ ಉತ್ತರ. ಅಂದರೆ ಫ್ರೀಕ್ವೆಂಟ್ ಆಗಿರ್ತಕ್ಕಂಥ ಪ್ಯಾಟರ್ನ್ ಡ್ರಿಲ್ ಆಗಿರ್ಬೋದು ಮತ್ತು ರಿಪಿಟೇಷನ್ ಅಂತಕ್ಕಂಥದ್ದು ಸರಿ ಉತ್ತರ ಆಗಿರುತ್ತೆ. ಸ್ವಲ್ಪ ಈ ಇಂಗ್ಲೀಷ್ ಪೆಡಗಾಗಿದ್ದು ಮಾತ್ರ ಒನ್ ಆರ್ ಟೂ ಸ್ವಲ್ಪ ವೇರಿಯೇಷನ್ ಆಗ್ಬೋದು, ಉಳಿದ ಎಲ್ಲವೂ ಸಹ ನಾನು ಕ್ಲೀನಾಗಿ ಹಾಕಿದ್ದೀನಿ, ನೋಡ್ಕೊಳ್ಳಿ.
ಇನ್ನು ಶಿಶು ವಿಜ್ಞಾನ ಅಂದರೆ ಭಾಗ ಮೂರಿಗೆ ಸಂಬಂಧಪಟ್ಟಂತೆ ಶಿಶು ವಿಕಾಸ ಮತ್ತು ಬೋಧನಾಶಾಸ್ತ್ರ ಸಿ ಡಿ ಪಿಗೆ ಕ್ವಶನ್ ಪೇಪರ್ ನೋಡಿ ಕ್ವಶನ್ಸ್ ನೋಡಿ. ಮಕ್ಕಳಿಗೆ ಪಂಚತಂತ್ರ, ಗೀತೋಪನಿಷತ್ತು ಮತ್ತು ರಾಮಾಯಣ, ಮಹಾಭಾರತ ಕಥೆಗಳನ್ನು ಹೇಳ್ತೀವಿ. ಇದರಿಂದ ಮಕ್ಕಳಲ್ಲಿ ಯಾವ ಒಂದು ವಿಕಾಸ ಅನ್ನೋದು ಕಂಡು ಬರುತ್ತೆ ಅಂದರೆ ನೈತಿಕ ವಿಕಾಸ ಅನ್ನೋದು ಕಂಡು ಬರುತ್ತೆ. Very important. I Q ಅಂದರೆ ಬುದ್ಧಿ ಭಾಗಲಬ್ಧ ಅಂತ ಕರಿತೀವಿ ನಾವು, ಇಂಟೆಲಿಜೆಂಟ್ ಕೋಶಂಟ್ ಅಂತ ಕರಿತೀವಿ ನಾವು. ಅರವತ್ತ ಎರಡನೇದಕ್ಕೆ ಮೂರು ಅನ್ನೋದು ಸರಿ ಉತ್ತರ. ಅರವತ್ತಾರು ಗ ಅರವತ್ತಾರು ಮೂರನೇ ಪ್ರಶ್ನೆ, ಘನ ಆಹಾರ ಸೇವನೆ, ನಡೆದಾಡುವ, ಮಾತನಾಡುವ ಒಂದು ಕಲಿಕೆ ಈ ಒಂದು ವಿಕಾಸದ ಪ್ರಕ್ರಿಯೆಯಾಗಿದೆ ಅಂತಂದರೆ ಆರಂಭಿಕ ಅರ್ಲಿ ಚೈಲ್ಡ್ಹುಡ್ ಅಂತ ಕರಿತೀವಿ ನಾವು. ಈ ಅರ್ಲಿ ಚೈಲ್ಡ್ಹುಡ್ಡಲ್ಲೇ ಮಕ್ಕಳು ಏನು ಮಾಡ್ತಾರೆ, ಆಹಾರ ಸೇವನೆ, ನಡೆದಾಡುವುದು, ಮಾತನಾಡೋ ಕಲಿಕೆ, ಕಂಠಪಾಠ ಎಲ್ಲವೂ ಸುಲಭ ಇಲ್ಲಿ ಕಲ್ತಿರ್ತಾರೆ ಅನ್ನೋದು ಜ್ಞಾಪಕ ಇಟ್ಕೊಂಡಿರಿ. ಇನ್ನು ಅರವತ್ತ ನಾಲ್ಕನೇ ಪ್ರಶ್ನೆ, ಪರಿಕಲ್ಪನೆ, ಆ ಪದನೇ ಬರ್ತದೆ. ಪರಿಕಲ್ಪನೆ ರಚನೆಯು ಇದರ ಅಂಶವಾಗಿದೆ ಅಂತ ಹೇಳಿದ್ರೆ ಇಂಟೆಲೆಕ್ಚುಯಲ್ ಆಗಿರ್ತಕ್ಕಂಥ ಡೆವಲಪ್ಮೆಂಟ್, ಅದು ಅಂದರೆ ಬೌದ್ಧಿಕವಾಗಿರ್ತಕ್ಕಂಥ ವಿಕಾಸ. ಆಪ್ಷನ್ ನಂಬರ್ ಟೂ ಅನ್ನೋದು ಸರಿ ಉತ್ತರ ಆಗಿರುತ್ತೆ. ಒಬ್ಬ ವ್ಯಕ್ತಿಯ ವ್ಯಕ್ತಿತ್ವ ಮನೋವಿಶ್ಲೇಷಣಾ ಸಿದ್ಧಾಂತ ಅಂತ ಅಂತಂದ್ರೆ ಅದು ಯಾರ್ದು? ಸಿಗ್ಮಂಡ್ ಫ್ರಾಯ್ಡ್ ಅನ್ನೋ ಒಂದು ಸೈಕೋ ಅನಲಿ ಅನಲೈ ಅನಾಲಿಸಿಸ್ ಮೆಥಡ್ ಅಂತ ಕರಿತೀವಿ ಅಥವಾ ಸೈಕೋ ಡೈನಮಿಕ್ ಥಿಯರಿ ಅಂತ ಕರಿತೀವಿ, ಸಿಗ್ಮಂಡ್ ಫ್ರಾಯ್ಡ್ ಅವರು ಸಂಬಂಧಪಟ್ಟಂಥದ್ದು. ಅರವತ್ತ ಆರನೇ ಪ್ರಶ್ನೆ, ಈ ಹಂತದಲ್ಲಿ ವ್ಯಕ್ತಿಗಳು ಹಗಲುಗನಸನ್ನು ಕಾಣೋದಕ್ಕೆ ಪ್ರಾರಂಭ ಮಾಡ್ತಾರೆ ಅಂತಾರೆ. ಸೊ ಅದಕ್ಕೆ ತರುಣ ವ್ಯವಸ್ಥೆ, ಅದನ್ನು ಅಡೋಲಸೆನ್ಸ್ ಅಂತ ಕರಿತೀವಿ. ಸೊ ಮೂರ್ನಾಲ್ಕು ಪ್ರಶ್ನೆ ಅಡೋಲಸೆನ್ಸ್ಗೆ ಸಂಬಂಧಪಟ್ಟಂಥ ಪ್ರಶ್ನೆಗಳನ್ನು ಕೇಳಿದ್ದಾರೆ. ಅರವತ್ತ ಏಳನೇ ಪ್ರಶ್ನೆ, ಮಾನವನ ಲೈಂಗಿಕ ವಿಕಾಸ ಇಲ್ಲಿ ಉತ್ತುಂಗವಾಗಿರುತ್ತೆ ಅಂತ ಪ್ರಶ್ನೆ ಮಾಡಿದ್ದಾರೆ. ಸರಿ ಉತ್ತರ ತಾರುಣ್ಯ ವ್ಯವಸ್ಥೆ, ಬಾಲ್ಯ ವ್ಯವಸ್ಥೆ ಅಂತೂ ಅಲ್ಲ, ವೃದ್ಧಾಪ್ಯ ಅಂತೂ ಅಲ್ಲ ಅಲ್ವಾ, ಇನ್ನು ವಯಸ್ಕಾವಧಿ ಅಂತ ಅನ್ನತಕ್ಕಂಥದ್ದು ಅಲ್ಲ. ಓಕೆ, ಅದಕ್ಕಿಂತ ಮುಂಚೆನೇ ಏನಾಗುತ್ತೆ, ತರುಣ ವ್ಯವಸ್ಥೆಯಲ್ಲಿ ಉತ್ತುಂಗಕ್ಕೆ ಬರೋಕ್ಕೆ ಪ್ರಾರಂಭ ಆಗುತ್ತೆ. ಉತ್ತಮ ಪಾಠ ಯೋಜನೆಯು ಪ್ರಮುಖವಾಗಿರ್ತಕ್ಕಂಥ ಗುಣಲಕ್ಷಣ ಏನು ಅಂತಂದರೆ ಯಾವುದೇ ಪಾಠ ಯೋಜನೆ ವಿದ್ಯಾರ್ಥಿ ಕೇಂದ್ರಿತವಾಗಿರ್ತಕ್ಕಂಥ ಒಂದು ಅಂಶಗಳನ್ನು ಒಳಗೊಂಡಿರಬೇಕು. ಅರವತ್ತೆಂಟನೇ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ ಟೂ ಅನ್ನೋದು ಸರಿ ಉತ್ತರ ಆಗಿರುತ್ತೆ. ಒಬ್ಬ ವ್ಯಕ್ತಿ ಕಡಿಮೆ ಮಾತನಾಡು ಮಾತನಾಡುವವನಾಗಿದ್ದರೆ ಅವನನ್ನು ಏನಂತ ಕರಿತೀವಿ ಅಂತಂದರೆ ಅಂತರ್ಮುಖಿ ಅಂತ ಕರಿತೀವಿ ನಾವು, ಇಂಟ್ರೋವರ್ಟ್ ಅಂತ ಕರಿತೀವಿ ಆ ವ್ಯಕ್ತಿಯನ್ನು. ಓಕೆ, ಈ ಒಂದು ಹಂತವನ್ನು ಸಮವಯಸ್ಕರ ಗುಂಪು ಅಥವಾ ನಿಜವಾದ ಪ್ರಪಂಚ ಅಂತ ಕರಿತೀವಿ ಅಂತಿದೆ, ಅಡೋಲಸೆನ್ಸ್ ಅಂತ, ಅದನ್ನು ತಾರುಣ್ಯಾವಸ್ಥೆ ಅಂತ ಕರಿತೀವಿ ನಾವು. ಉಪಯೋಗಿಸುವ ಮತ್ತು ಉಪಯೋಗಿಸದ ನಿಯಮಗಳು, ಯೂಸ್ ಮತ್ತು ಒಂದು ಅನ್ಯೂಸ್ ಆಗಿರ್ತಕ್ಕಂಥ ಒಂದು ಲಾ ಎಲ್ಲಿ ಕಂಡುಬರುತ್ತೆ ಅಂದರೆ ಅಭ್ಯಾಸದ ನಿಯಮದಲ್ಲಿ ಅದು ಕಂಡುಬರುತ್ತೆ. ಆಪ್ಷನ್ ನಂಬರ್ ಟೂ ಅನ್ನೋದು ಸರಿ ಉತ್ತರ ಎಪ್ಪತ್ತ ಒಂದನೇದಕ್ಕೆ. ಎಪ್ಪತ್ತೆರಡು, ಮಾನಸಿಕ ಆರೋಗ್ಯದ ಮೇಲೆ ಪ್ರಭಾವ ಬೀರುವಂಥ ಬೀರದ ಅಂಶಗಳು. ಸಿ ಅವನೇನು ಮಾಡಿದಾನೆ, ಬೀರದ ಅಂತ ಕೇಳಿದಾನೆ. ಅನುವಂಶತೆ ಪ್ರಭಾವ ಬೀರುತ್ತೆ, ಕುಟುಂಬನೂ ಪ್ರಭಾವ ಬೀರುತ್ತೆ, ಬುದ್ಧಿಶಕ್ತಿನೂ ಪ್ರಭಾವ ಬೀರುತ್ತೆ, ಬ್ಲಡ್ ಏನೋ ರಕ್ತದ ಗುಂಪು ಅಂತ ಏನಿದೆ ಅದು ಪ್ರಭಾವ ಬೀರೋದಿಲ್ಲ. ಹಾಗಾಗಿ ಆಪ್ಷನ್ ನಂಬರ್ ಫೋರ್ ಅನ್ನೋದು ಸರಿ ಉತ್ತರ ಆಗಿರುತ್ತೆ ಎಪ್ಪತ್ತ ಎರಡನೇದಕ್ಕೆ. ಇದು ಕಲಿಕೆಯ ವಲಯ ಅಲ್ಲ ಅಂತ ಕೇಳಿದಾನೆ, ಜ್ಞಾನಾತ್ಮಕ ವಲಯ ಆಗುತ್ತೆ, ಯಾಕಂದರೆ ಅದನ್ನು ಕಾಗ್ನಿಟಿವ್ ಆಗಿರ್ತಕ್ಕಂಥ ಒಂದು ಝೋನ್ ಅಂತ ಕರಿತೀವಿ. ಇನ್ನು ಮನೋಗತ ಅಂತಂದರೆ ಸೈಕೋಮೋಟರ್ ಆಗಿ ಸಂಬಂಧಪಟ್ಟಿರ್ತಕ್ಕಂಥದ್ದಾಗಿರುತ್ತೆ. ಇನ್ನು ಭಾವನಾತ್ಮಕ ಅಂದರೆ ಅಫೆಕ್ಟಿವ್ ಆಗಿರ್ತಕ್ಕಂಥ ಒಂದು ಮೋಡ್ ಆಗಿರುತ್ತೆ. ಇನ್ನು ಪ್ರೇರಣಾ ವಲಯ ಅಂತೇನಿದೆ ಇದು ಕಲಿಕಾ ವಲಯ ಅಲ್ಲ ಅಂತ ಆಪ್ಷನ್ ನಂಬರ್ ಟೂ ಅನ್ನೋದು ಸರಿ ಉತ್ತರ. ಬ್ರೈಲ್ ಲಿಪಿಯು ಈ ಒಂದು ವಿದ್ಯಾರ್ಥಿಗಳು ಬಳಸ್ತೀವಿ, ಆಪ್ಷನ್ ನಂಬರ್ ಒಂದು ಅನ್ನೋದು ಸರಿ ಉತ್ತರ ಆಗಿರುತ್ತೆ, ದೃಷ್ಟಿ ಸವಾಲುಳ್ಳ ಮಕ್ಕಳು ಅಂತ. ಇನ್ನು ಎಪ್ಪತ್ತೈದನೇ ಪ್ರಶ್ನೆ, ಈಜುವುದು ಮತ್ತು ಕುದುರೆ ಸವಾರಿಯು ಇದರ ಒಂದು ಉದಾಹರಣೆಯಾಗಿದೆ ಅಂತಂದರೆ, ಅಂದರೆ ಮಕ್ಕಳು ಈಜುತ್ತಾರೆ ಮತ್ತು ಕುದುರೆಯನ್ನು ಸವಾರಿ ಮಾಡ್ತಾರೆ ಅಂತಂದರೆ ಅದು ಯಾವುದಕ್ಕೆ ಉದಾಹರಣೆ? ಪರಿಕಲ್ಪನಾ ಕಲಿಕೆನ ಅಲ್ಲ, ಪರಿಕಲ್ಪನಾ ಪರಿಕಲ ಅಲ್ಲ, ಅನುಕ್ರಮ ಕಲಿಕೆ ಅಲ್ಲ, ಜೋಡಿ ಸಂಯೋಜನೆ ಪರಿಕಲ ಅಲ್ಲ, ಅದು ಸ್ನಾಯು ಮೋಟಾರ್ ಅಂದರೆ ಮೋಟಾರ್ಗೆ ಸಂಬಂಧಪಟ್ಟಂಥ ಒಂದು ಸ್ಕಿಲ್ ಆಗಿರುತ್ತೆ ಅಂತ ಅರ್ಥ. ಸ್ನಾಯು ಕಲಿಕೆ ಆಗಿರುತ್ತೆ ಈಜುವುದು ಮತ್ತು ಕುದುರೆ ಸವಾರಿ ಅಂತ. ಎಪ್ಪತ್ತಾರನೇದು, ಮಕ್ಕಳ ವರ್ಣಮಾಲೆಯನ್ನು ಕಲಿತಾಗ ಅವರಲ್ಲಿ ಉಂಟಾಗುವಂಥ ಕಲಿಕಾ ವಿಧಾನ ಯಾವುದು ಅಂತ ಕೇಳಿದ್ರೆ ಇದಕ್ಕೆ ಸರಿ ಉತ್ತರ ಅನುಕ್ರಮ ಕಲಿಕೆ ಅಂತ ಕರಿತೀವಿ ನಾವು. ಅನುಕ್ರಮ ಸೀಕ್ವೆನ್ಸ್ ಆಗಿರ್ತಕ್ಕಂಥ ಒಂದು ಲರ್ನಿಂಗ್ ಅಂತ ಕರಿತೀವಿ. ಇನ್ನು ಸರಣಿ ಅಂತೂ ಅಲ್ಲ, ಚೈನ್ ಅಂತ ಕರಿತೀವಿ. ಇದು ಸರಣಿ ಕಲಿಕೆ ಅಲ್ಲ, ಸಮಸ್ಯೆ ಪರಿಹಾರ ಅಂತೂ ಅಲ್ಲ, ಎಸ್ ಆರ್ ಅಂತೂ ಅಲ್ವೇ ಅಲ್ಲ. ಇನ್ನು ನೆಕ್ಸ್ಟು ಸ್ವಲ್ಪ ಇದೊಂದು ಅನುಕರಣ ಮತ್ತು ಸರಣಿ ಸ್ವಲ್ಪ ಹತ್ರ ಸಾಮ್ಯಪ ನಾವು ಕಾಣ್ತೀವಿ ನಾವು, ಬಟ್ ಆದ್ರೂ ಸಹ ಆಪ್ಷನ್ ನಂಬರ್ ಫೋರ್ ಅದು ಸರಿ ಉತ್ತರ ಆಗಿರುತ್ತೆ. ಎಪ್ಪತ್ತೇಳು ನೋಡಿ, ವಿದ್ಯಾರ್ಥಿ ಪದಗಳೆಲ್ಲ ಅಕ್ಷರಗಳನ್ನು ಬೆರೆಸಿಕೊಳ್ಳುವುದರಿಂದ ಓದುವಾಗ ಕಷ್ಟ ಅನುಭವಿಸ್ತಾರೆ. ಅದನ್ನ ಏನಂತ ಕರಿತೀವಿ ಅಂದರೆ ಡಿಸ್ಲೆಕ್ಸಿಯಾ ಅಂತ ಕರಿತೀವಿ ನಾವು. Okay, dyslexia. ಈ ಒಂದು ಕಲಿಕೆಗೆ ಸಂಬಂಧಪಟ್ಟಂತೆ ಸರಿ ಇಲ್ಲದ ಸರಿ ಅಲ್ಲದ ಹೇಳಿಕೆ ಅಂತ ಕೇಳಿದಾನೆ. ಸರಿ ಅಲ್ಲ, ಯಾವುದು ಅಲ್ಲ ಅಂತ ಕೇಳಿದಾನೆ. ಇದಕ್ಕೆ ಸರಿ ಉತ್ತರ ಏನಪ್ಪ ಅಂದರೆ ಇದು ಶೈಕ್ಷಣಿಕ ಅನುಭವದಿಂದ ಮಾತ್ರ ಉಂಟಾಗುತ್ತೆ. ಮಾತ್ರ ಅಂತ ಕೇಳಿದಾನೆ, ನಾವು ಡೈರೆಕ್ಟ್ ಏನು ಯೋಚನೆ ಮಾಡಿದ್ರೆ ಅದು ತಪ್ಪು ಉತ್ತರ ಆಗಿರುತ್ತೆ ಅಂತ ಅರ್ಥ. ಅಂದರೆ ಎಪ್ಪತ್ತೆಂಟನೇದಕ್ಕೆ ಆಪ್ಷನ್ ನಂಬರ್ ಸಿ ಅನ್ನೋದು ಸರಿ ಅಂತ ಉತ್ತರವಾಗಿರುತ್ತದೆ. ಹುಡುಗರು ಧೈರ್ಯಶಾಲಿಗಳು, ಹುಡುಗಿಯರು ನಾಚಿಕೆ ಸ್ವಭಾವದವರು ಅಂತ ಹೇಳಿದೆ. ಇದು ಯಾವುದು? ಲಿಂಗತ್ವ ಏಕರೂಪತೆಯನ್ನು ಒಂದು ಹೇಳುವಂಥದ್ದು. ಅಂದರೆ ಆಪ್ಷನ್ ನಂಬರ್ ಒಂದು ಅನ್ನೋದು ಸರಿ ಉತ್ತರ ಆಗಿರುತ್ತೆ ಎಪ್ಪತ್ತ ಒಂದನೇದಕ್ಕೆ. ಇನ್ನು ಎಂಬತ್ತನೇ ಪ್ರಶ್ನೆ, ಶಿಕ್ಷಕರು ಈ ಲಕ್ಷಣದ ಸಹಾಯದಿಂದ ಉತ್ತಮವಾಗಿರ್ತಕ್ಕಂಥ ಸ್ಮೃತಿಯನ್ನು ಹೊಂದಿದ ವಿದ್ಯಾರ್ಥಿಗಳನ್ನು ಗುರುತಿಸಬಹುದಂತಿದೆ. ಒಂದು ಕ್ಷಿಪ್ರತೆ, ಮಕ್ಕಳು ಯಾವ ರೀತಿ ಆನ್ಸರ್ನ ಹೇಳ್ತಾರೆ ಅದರ ಬಗ್ಗೆ ನಾವು ಇಮಿಡಿಯೇಟಾಗಿ ಅದನ್ನು ನೋಡಬಹುದು ಅಂತ. ಇನ್ನು ಎಂಬತ್ತೊಂದನೇ ಪ್ರಶ್ನೆ, ಹೊಸ ಅನುಭವದ ಸ್ಮೃತಿಯು ಹಳೆ ಅನುಭವಗಳನ್ನು ಅಡ್ಡಿ ಉಂಟು ಮಾಡಿದ್ರೆ ಅದನ್ನೇನಂತ ಕರಿತೀವಿ ಅಂತಿದೆ. ಅದು ಹಿಮ್ಮುಖ ಅವರೋಧ ಅಂತ ಕರಿತೀವಿ. ವೆರಿ ಇಂಪಾರ್ಟೆಂಟ್, ಇದನ್ನು ಸ್ವಲ್ಪ ನೋಡ್ಕೊಳ್ಳಿ. ಹಿಮ್ಮುಖ ಅವರೋಧ ಅಂತ ಕರಿತೀವಿ. ಹಿಮ್ಮುಖ ಅವರೋಧ, ಮುಮ್ ಹಿಮ್ಮುಖ ಅವರೋಧ ಅಂದರೆ ಹೊಸ ಅನುಭವದ ಸ್ಮೃತಿಯು, ಹೊಸದಾಗಿರ್ತಕ್ಕ ಅನುಭವ ಸ್ಮೃತಿಯು ಹಳೆಯ ಅನುಭವದೊಂದಿಗೆ ಅಡ್ಡಿ ಉಂಟು ಮಾಡಿದ್ರೆ, ಅನು ಹಳೆಯ ಅನುಭವಗಳನ್ನು ಅಡ್ಡಿ ಉಂಟು ಮಾಡಿದ್ರೆ ಅದನ್ನು ನಾವೇನಂತ ಕರಿತೀವಿ ಅಂದರೆ ಹಿಮ್ಮುಖ ಅಂತ ಕರಿತೀವಿ ನಾವು. ಹಿಮ್ಮುಖ ಎಂಬತ್ತ ಒಂದು, ಎಂಬತ್ತ ಒಂದನೇದು. ಓಕೆ, ಇಮ್ ಅಲ್ಲ ಅಮ್ ಹಿಮ್ಮುಖ ಅಲ್ಲ, ಸಾರಿ, ಇದನ್ನು ಮುಮ್ಮುಖ ಹಾಕೋಬಿಡಿ. ಓಕೆ, ಆಪ್ಷನ್ ನಂಬರ್ ಟೂ ಅನ್ನೋದು ಸರಿ ಉತ್ತರ ಆಗಿರುತ್ತೆ, ಮುಮ್ಮುಖ ಅವರೋಧ. ಇನ್ನು ನೆಕ್ಸ್ಟು ಬ್ಲೂಮ್ರವರ ಪರಿಷ್ಕೃತ ವರ್ಗಾವಣೆ ಒಂದು ಸಂಶ್ಲೇಷ, ಅಂದರೆ ಬ್ಲೂ ಬ್ಲೂಮ್ಸ್ ಅವರ ಸಂಬಂಧಪಟ್ಟಂತೆ ರಿವೈಸ್ಡ್ ಟಾಕ್ಸಾನಮಿ ಅಂತ ಬರುತ್ತೆ. ಅದರಲ್ಲಿ ಸಿಂಥಸಿಸ್ ಅನ್ನೋದು ಯಾವುದ್ರ ಬಗ್ಗೆ ತಿಳಿಸ್ಕೊಡುತ್ತೆ ಅಂತಂದರೆ ಅದು ಕ್ರಿಯೇಟಿವಿಟಿ ಅಂತೇನಿದೆ, ಅದನ್ನು ಆಪ್ಷನ್ ನಂಬರ್ ಟೂ ಅನ್ನೋದು ಸರಿ ಉತ್ತರ ಆಗಿರುತ್ತೆ. ಇನ್ನು ಎಂಬತ್ತ್ಮೂರನೇ ಪ್ರಶ್ನೆ, ಅಂತರ್ಗ್ರಹಿಕೆ ಅಂತಕ್ಕಂಥ ಒಂದು ಪರಿಕಲ್ಪನೆ ಯಾವುದಕ್ಕೆ ಸಂಬಂಧಪಟ್ಟಿದೆ ಅಂತ ಹೇಳಿದ್ರೆ ನಾವು ವೈಜ್ಞಾನಿಕವಾಗಿರ್ತಕ್ಕಂಥ ಒಂದು ಅಭಿಕ್ಷಮತೆ, ಅಂದರೆ ಸೈಂಟಿಫಿಕ್ ಆಗಿರ್ತಕ್ಕಂಥ ಒಂದು ಆಪ್ಟಿಟ್ಯೂಡ್ ಆಗಿರುತ್ತೆ. ಏಯ್ಟಿ ತ್ರೀಗೆ ಸರಿಯಾದ ಉತ್ತರ ಮೂರನೇದು. ಎಂಬತ್ತ ನಾಲ್ಕನೇ ಪ್ರಶ್ನೆ, ವಿದ್ಯಾರ್ಥಿಗಳ ಕಲಿಕಾ ಸಮಸ್ಯೆಗಳನ್ನು ಅರ್ಥ ಮಾಡಿಕೊಳ್ಳಲು ಬಳಸುವಂಥ ಮೌಲ್ಯಮಾಪನ ಯಾವುದು ಅಂತಿದೆ, ಅದು ನೈದಾನಿಕವಾಗಿರ್ತಕ್ಕಂಥ ಒಂದು ಮೌಲ್ಯಮಾಪನ. ಎಂಬತ್ತ ಐದನೇದು, ವಿದ್ಯಾರ್ಥಿ ಮತ್ತು ಬೋಧನಾ ತಂತ್ರಗಳನ್ನು ಮಾರ್ಪಾಡು ಮಾಡಲು ಸಹಾಯ ಮಾಡುವಂಥ ಮೌಲ್ಯಮಾಪನ ಯಾವುದು ಅಂದರೆ ರೂಪಣಾತ್ಮಕ ಮೌಲ್ಯಮಾಪನ ಅಂತ ಕರಿತೀವಿ. ಈ ಪ್ರತಿಭಾನ್ವಿತ ವಿದ್ಯಾರ್ಥಿಗಳ ಗುಣಲಕ್ಷಣ ವಲ್ಲದ್ದು ಅಂತ ಕ್ವಶನ್ ಮಾಡಿದೆ ನೋಡಿ, ವಲ್ಲದ್ದು ಅಂತ ಕೇಳಿದಾನೆ. ಯಾವುದು ಪ್ರತಿಭಾನ್ವಿತ ಗಿಫ್ಟೆಡ್ ಚಿಲ್ಡ್ರನ್ನ ಒಂದು ಗುಣಲಕ್ಷಣ ಅಲ್ಲ ಅಂತ ಕೇಳಿದಾನೆ. ಅದು ಆಪ್ಷನ್ ನಂಬರ್ ಫೋರ್ ಅನ್ನೋದು ಸರಿ ಅಂತ ಉತ್ತರ. ಅತಿ ಕಡಿಮೆ ಅವಧಿಯ ಅವಧಾನವನ್ನು ಹೊಂದಿರುತ್ತಾರೆ ಅನ್ನೋದು ಅಲ್ಲ, ಆಪ್ಷನ್ ನಂಬರ್ ಫೋರ್ ಅನ್ನೋದು ಸರಿ ಉತ್ತರ ಆಗಿರುತ್ತೆ ಎಂಬತ್ತಾರನೇದಕ್ಕೆ. ಎಂಬತ್ತೇಳನೇ ಪ್ರಶ್ನೆ, ಕಲಿಕಾರ್ಥಿಯಲ್ಲಿ ಏಕ ಮತ್ತು ಬಹುಲಕ್ಷಣ ಒಂದು ಲಕ್ಷಣಗಳಲ್ಲಿ ವ್ಯತ್ಯಾಸವನ್ನು ಕಂಡುಬಂದನ್ನು ವೈಯಕ್ತಿಕ ಭಿನ್ನತೆ, ಇಂಡಿವಿಜುವಲ್ ಡಿಫರೆನ್ಸ್ ಅಂತ ಕರಿತೀವಿ ನಾವು. ತೊಗಲುಗೊಂಬೆ ಮತ್ತು ಪಾತ್ರಾಭಿನಯವನ್ನು ಬೋಧನಾ ಉಪಕರಣಗಳ ಬಳಸಿದೀವಿ ಅಂದರೆ ಅದು ಎಂಥದ್ದು ಅಂದರೆ ಚಟುವಟಿಕೆ ಆಧಾರಿತವಾಗಿರತಕ್ಕಂಥ ಒಂದು ಉಪಕರಣ ಅಂತ ಕರಿತೀವಿ. ಎಂಬತ್ತಾರನೇದಕ್ಕೆ ಎರಡು ಅನ್ನೋದು ಸರಿ ಉತ್ತರ. ಇನ್ನು ಎಂಬತ್ತೊಂಬತ್ತನೇದು, ಹತ್ತು ವರ್ಷದ ವಯಸ್ಸಿನ ವ್ಯಕ್ತಿಯ ಮಾನಸಿಕ ವಯಸ್ಸು ಎಂಟು ವರ್ಷಗಳಾದರೆ ಅವನ ಒಂದು I Q power ಎಷ್ಟು ಅಂತ ಕೇಳಿದ್ರೆ ಎಂಬತ್ತು ಅನ್ನೋದು ಸರಿ ಉತ್ತರ. ಏಯ್ಟಿ ಡಿವೈಡೆಡ್ ಬೈ ಅಂದರೆ ನಾವು ಸಿ ಕ್ಲೀನಾಗಿ ಎಂಟು ಡಿವೈಡ್ ಬೈ ಹತ್ತು ಅಂತ ಹಾಕ್ಕೊಂಡ್ರೆ ಇಂಟು ಹಂಡ್ರೆಡ್ ಮಾಡಿಕೊಂಡ್ರೆ ನಮಗೆ ಉತ್ತರ ಸಿಗುತ್ತೆ.
ತೊಂಬತ್ತನೇ ಪ್ರಶ್ನೆ, ಒಂದು ಸನ್ನಿವೇಶ, ಒಂದು ಕಾರ್ಯವನ್ನು ನಿರ್ವಹಿಸುವ ವ್ಯಕ್ತಿಯ ಬುದ್ಧಿ ಸಾಮರ್ಥ್ಯವನ್ನು ನಾವೇನಂತ ಕರಿತೀವಿ ಅಂತಂದರೆ ಬುದ್ಧಿಶಕ್ತಿ ಅಂತ ಕರಿತೀವಿ. Very important. ಇದಿಷ್ಟು ಕನ್ನಡ, ಇಂಗ್ಲೀಷ್ ಮತ್ತು ಸೈಕಾಲಜಿಗೆ ಸಂಬಂಧಪಟ್ಟಿರತಕ್ಕಂಥವು ಇವು. ಇದರಲ್ಲಿ may be one or two, ಒಂದು ಅಥವಾ ಎರಡು, ಯಾಕಂದರೆ ಅಫಿಷಿಯಲ್ ಕೀ ಆನ್ಸರ್ಸ್ ನೋಡ್ಕೊಳ್ಳಿ ಈಗ ನಾನು ಹೇಳಿದ್ರ ಜೊತೆಗೆ. ಬಟ್ ನಿಮಗೊಂದು ಅಟ್ಲೀಸ್ಟ್ ಒಂದು ಎಷ್ಟು ಮಾರ್ಕ್ಸ್ ತೊಗೊಂಡಿದ್ದೀರ ಅನ್ನೋದು ಒಂದು ಐಡಿಯಾ ಆದರೂ ಸಿಗುತ್ತೆ ನಿಮಗೆ. ಒಂದು ಒಂದು ಮೂರು ಮಾರ್ಕ್ಸ್, ಎರಡು ಮಾರ್ಕ್ಸ್, ನಾಲ್ಕು ಮಾರ್ಕ್ಸ್ ಸ್ವಲ್ಪ ವೇರಿಯೇಷನ್ ಮಾಡಿಕೊಂಡ್ರೆ ನಿಮ್ಮದು ಕೀ ಆನ್ಸರ್ ಅನ್ನೋದು ಗೊತ್ತಾಗುತ್ತೆ. ಓಕೆ, ಇಷ್ಟೊತ್ತು ನನ್ನ ವೀಡಿಯೋನ ನೋಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು. Thank you so much. ಮತ್ತು ನಾನು ಇ ವಿ ಎಸ್ ಮತ್ತು ಪೇಪರ್ ಟು ಅನ್ನು ಆದಷ್ಟು ಬೇಗ ಸಾಲ್ವ್ ಮಾಡಿಕೊಡ್ತೀನಿ, ನೋಡಿ, ತಪ್ಪದೆ ನೋಡಿ.